ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ನಾನು Manasa ಮಾತಾಡ್ತಿದ್ದೀನಿ. ಏನು ಇದು ವಿಡಿಯೋ ಅಂತ ಹೇಳಿದ್ರೆ, ನಮ್ಮ ನಲ್ಲಿ ಹತ್ರ ನಾವು ನೀರು ಹಿಡ್ದಿಟ್ಟಿರ್ತೀವಲ್ವ, ಅಲ್ಲಿ ನಾಯಿ ಬಂದು ನೀರು ಕುಡಿತಾ ಇತ್ತು. ಇರಲಿ ವಿಡಿಯೋ ಅಂತ ಹೇಳೋದಕ್ಕೆ ಈ ವಿಡಿಯೋನ ಕ್ಲಿಪ್ ತಗೊಂಡೆ. ಇವತ್ತು ವಾರ ಆಗಿರೋದ್ರಿಂದ ನಮ್ಮ ಅತ್ತೆನೇ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ನಾನು ಪೂಜೆ ಮಾಡಲಿಲ್ಲ ಇವತ್ತು. ಅವರೇ ಎಲ್ಲನೂ ಮನೆಯೆಲ್ಲ ಸೀಟಿ ದೇವ್ರ ವಾರ ಮಾಡೋದ ಇವತ್ತು ಅಂತ ಹೇಳಿ ಮಾಡ್ತಾಯಿದ್ರು. ನಾನು ವಿಡಿಯೋ ಅವ್ರು ಮಾಡ್ತಿದ್ರೆ ಏನು ಪೂಜೆ ಅಂತ ಅಂದ್ಬಿಟ್ಟು ವಿಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ. ಇದು ನಮ್ಮ ದೇವ್ರ ಮನೆ. ನಮ್ಮದು ತಿರುಪತಿ ದೇವರ ಒಕ್ಲಾಗಿರೋದ್ರಿಂದ ನಾವು ತಿರುಪತಿ ವೆಂಕಟರಮಣ ಮತ್ತು ಲಕ್ಷ್ಮೀದೇವಿ, ಆಂಜನೇಯ ಹಾಗೆ ದೇವ್ರ ಫೋಟೋ ಒಂದೇ ದೊಡ್ಡ ಫೋಟೋನ ಇಟ್ಕೊಂಡಿದ್ವಿ. ಸಂಜೆಯಲ್ಲಿ ಇದು ಪೂಜೆ ಮಾಡಿರುವಂಥದ್ದು. ದೇವ್ರ ಫೋಟೋ ಪೂಜೆ ಆದ ನಂತರ ಬಾಗಿಲು ಹೊಸ್ಲಿಗೂ ಕೂಡ ಪೂಜೆ ಮಾಡಿಕೊಂಡು ಎಲ್ಲ ನಮ್ಮ ಅತ್ತೆನೇ ಮಾಡಿಕೊಂಡ್ರು. ನಾನಿವತ್ತು ವಾರ ಏನೂ ಮಾಡಿಲ್ಲ. ನೋಡಿ ನಮ್ಮ ದೇವ್ರ ಮನೆ ಎಷ್ಟು ಚೆನ್ನಾಗೈತೆ, ಚಿಕ್ಕದಾಗಿ ಚೊಕ್ಕವಾಗಿ ನೀಟಾಗಿ ಐತೆ.
ಇವಾಗ ನೈಟು ಏನು ಗೊತ್ತಾ, ನಾನು ಬೆಳಗ್ಗೆಯಿಂದ ವೀಡಿಯೋಸ್ನ ಮಾಡಿಕೊಂಡೇ ಇಲ್ಲ. ಬೆಳಗ್ಗೆಯಿಂದ ಏನು ಮಾಡಿದೆ, ಹೇಗಿದ್ದೆ, ಹೆಂಗಿತ್ತು ಇವತ್ತಿನ ದಿನ ಅಂತ ಹೇಳಿ. ಇವಾಗ ನೈಟ್ ಸಾಂಬಾರು ಮಾಡಬೇಕು, ಅದಕ್ಕೆ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರನ್ನ ಮಾಡೋದ ಬನ್ನಿ. ಏನು ಸಾಂಬಾರು ಮಾಡ್ತೀನಿ ಅಂದರೆ ಮೂಲಂಗಿ ಬೇಳೆ ಸಾಂಬಾರು ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಮೂಲಂಗಿ ಬೇಳೆ ಸಾಂಬಾರಿಗೆ ನಾನು ನಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀನಿ ಅಂತ ಆಯ್ತೆ. ನಮ್ಮ ಅತ್ತೆ ಬಂದು ಹಾಯ್ ಟಿ ವಿ ನೋಡ್ತಾ ಕೂತಿದ್ದಾರೆ ಧಾರಾವಾಹಿನ. ಅವ್ರು ಹೆಂಗಾದ್ರೂ ನೋಡ್ತಾ ಇರಲಿ, ನಾವು ಹೋಗಿ ಅಡುಗೆ ಮಾಡ್ಕೊಂಬಿಡೋದ. ಇವಾಗ ಅಡುಗೆ ಮಾಡ್ಕೊಳ್ಳೋದ. ಅಡುಗೆ ನಾನು ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಬನ್ನಿ, ಮೊದಲಿಗೆ ನಾನು ಏನು ಮಾಡ್ತೀನಿ ಅಂದರೆ ಮೂಲಂಗಿ ಮತ್ತು ಒಂದೇ ಒಂದು ಕ್ಯಾರೆಟ್ ಐತೆ, ಅದಷ್ಟನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋದ, ಓಕೆನಾ? ಕ್ಯಾರೆಟು ಮತ್ತು ಮೂಲಂಗಿ ಹಾಗೇನೇ ಒಂದು ಈರುಳ್ಳಿ, ಇವೆಷ್ಟನ್ನು ಕಟ್ ಮಾಡಿಕೊಂಡು ನಾನು ನಿಮಗೆ ನೆಕ್ಸ್ಟು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.
ಇಲ್ಲಿ ನಾನು ಕಾಯಿ ಮತ್ತು ಬೆಳ್ಳುಳ್ಳಿ ಇವೆರಡನ್ನೂ ನೀಟಾಗಿ ನುಣ್ಣಗೆ ರುಬ್ಕೊತೀನಿ. ಇದನ್ನು ರುಬ್ಬಾದ ನಂತರ ಹೆಸ್ರು ಪುಡಿ ಅಂದರೆ ಹೆಸ್ರು ಬೇಳೆ ಇದು ಸಾಂಬಾರು ಪುಡಿನ ಹಾಕ್ಕೊಂಡು ಅದನ್ನು ರುಬ್ಕೊಂಡು ನೆಕ್ಸ್ಟು ನಿಮಗೆ ಸಿಗ್ತೀನಿ, ಆಯಿತಾ? ಅಲ್ಲಿ ತನಕ ಬಾಯ್. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಟೊಮೊಟೊ ಹಣ್ಣು ಕತ್ತರಿಸಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ಒಂದು ಟೊಮೊಟೊ ಹಣ್ಣು ಆದಮೇಲೆ ಸ್ವಲ್ಪ ಖಾರದ ಪುಡಿ ಸಾಂಬಾರಿಗೆ ನಾಲ್ಕು ಜನದ ಊಟಕ್ಕೆ ಎರಡು ಟೈಮ್ಗೆ ಎಷ್ಟು ಬೇಕು ಸಾಂಬಾರು ಪುಡಿ ಅಷ್ಟನ್ನು ಹಾಕ್ಕೊತೀನಿ. ನಾಲ್ಕು ಸ್ಪೂನ್ ಹಾಕೋತೀನಿ ನಾನು. ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ಸಿಗ್ತೀನಿ. ಇವಾಗ ನಾನು ಬೇಳೆ ಸಾಂಬಾರಿಗೆ ಕುಕ್ಕರ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇಟ್ಟಿರೋದು ಏನೂ ಸುಡ್ತಾ ಇಲ್ಲ ನೋಡಿ. ಆ ನೀರಿನ ಅಂಶ ಐತಲ್ಲ ಅದೆಲ್ಲ ನೀಟಾಗಿ ಹೋಗಬೇಕು. ನೀಟಾಗಿ ಹೋದ್ಮೇಲೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸಾಕು. ಎಣ್ಣೆಗೆ ಒಗ್ಗರಣೆ ಕೊಡಬೇಕಲ್ವ, ಅದಕ್ಕೆ ಫಸ್ಟೇ ಕೊಟ್ಬಿಡ್ತಿದ್ದೀನಿ. ಸಾಸಿವೆ ಸಾಸಿವೆ ಮೆಣಸಿನ್ಕಾಯಿ ಅದೆಲ್ಲ ಚೆನ್ನಾಗಿ ಚಟಪಟ ಚಟಪಟ ಅಂದಮೇಲೆ ಕರಿಬೇವು, ಕರಿಬೇವು ಆದ ನಂತರ ಈರುಳ್ಳಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಏನಕ್ಕೆ ಹಿಂಗೆ ಮಾಡ್ತಿದ್ದೀನಿ ಅಂದರೆ ತರಕಾರಿ ಸಾಂಬಾರನ್ನ ಎಣ್ಣೆಯಲ್ಲಿ ಹುರಿದು ಮಾಡಿದ್ರೆ ಚೆನ್ನಾಗಾಗತ್ತೆ, ಅದಕ್ಕೆ. ಆಮೇಲೆ ಕ್ಯಾರೆಟು ಮತ್ತು ಮೂಲಂಗಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋದು. ಅದಾದಮೇಲೆ ರುಬ್ಬಿಕೊಂಡಿರುವಂತಹ ಮಸಾಲೆನ ಹಾಕೋದು. ಗಟ್ಟಿ ಆಗ್ಬಿಟ್ಟೈತೆ, ಒಂದು ನಿಮಿಷ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಎಲ್ಲನೂ ಹಾಕಿ ಸಿಗ್ತೀನಿ ನೋಡಿ. ನಾನು ನಮಗಿಷ್ಟು ಸಾಂಬಾರು ಸಾಕಾಗುತ್ತೆ ಅಷ್ಟೇ ಹೆಚ್ಚಿಸ್ಕೊಂಡಿದ್ದೀನಿ.
ಲಾಸ್ಟಿಗೆ ನಾನು ಬೇಳೆನ ಹಾಕ್ತಾಯಿದ್ದೀನಿ. ಅಂದರೆ ಎಣ್ಣೆಲಿ ಹುರಿಯೋಕ್ಕೆ ನಾನು ಬೇಳೆ ಹಾಕ್ಕೊಂಡಿಲ್ಲ. ರುಚಿಗೆ ಬೇಕಾದಷ್ಟು ರುಚಿನ ಹಾಕ್ತಿದ್ದೀನಿ. ಕೊನೆ ಬಾರಿ ಸೌಟಾಡಿ ಇವಾಗ ಸಾಂಬಾರು ಕೂಗೋದಕ್ಕೆ ಮುಚ್ಚಿ ಇಟ್ಬಿಟ್ರೆ ಎರಡು ವಿಷಲ್ ಆದರೆ ಸಾಂಬಾರು ರೆಡಿ. ನೋಡಿ, ಇದು ಸಾಂಬಾರು, ಹಾಗೆ ಇದು ಅನ್ನ. ಇವೆರಡು ಕೂಗಿದ ತಕ್ಷಣ ಹಿಟ್ಟು ರೆಡಿ ಮಾಡಿಕೊಂಡ್ರೆ ನೈಟ್ ಅಡುಗೆ ರೆಡಿ ಆಗುತ್ತೆ. ನಾನು ನಿಮಗೆ ನೆಕ್ಸ್ಟು ಊಟ ಮಾಡಬೇಕಾದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.
ಹಾಗೆ ನಾನು ಎಲ್ಲರಿಗೂ ಊಟ ಹಾಕ್ಕೊಟ್ಟಿದ್ದೀನಿ ನೋಡಿ. ಎಲ್ಲರೂ ಮುದ್ದೆ ತಿಂತೀವಿ ನಮ್ಮ ಮನೆಯಲ್ಲಿ ನಾವು. ನೋಡಿ, ಹಾಗೆ ನಾನು ಎಲ್ಲರಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ನಾನು ಎಲ್ಲರಿಗೂ ಇಕ್ಕಾದ್ಮೇಲೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡು ಊಟ ಮಾಡ್ತೀನಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಈ ವಿಡಿಯೋನ ನೋಡಿ ನಿಮಗೆಲ್ಲ ಏನು ಅನಿಸುತ್ತೆ ಅದನ್ನೆಲ್ಲ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ನಾನು ನನ್ನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.